ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಳ್ತೀನಿ. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇವತ್ತು ಎಲ್ಲರಿಗೂ ಹ್ಯಾಪಿ ಗೌರಿ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳು ಅಂತ ಹೇಳ್ತಾ ಇದ್ದೀನಿ. ಇವತ್ತು ನಮ್ಮ ಶಿವಮೊಗ್ಗ ದಲ್ಲಿ ಹೇಗೆಲ್ಲ ಇವತ್ತು ಗೌರಿ ಗಣೇಶ ಹಬ್ಬ ಹೇಗೆಲ್ಲ ನಡೀತಿದೆ ಅನ್ನೋದು ಬನ್ನಿ ಈ ವಿಡಿಯೋಗಳನ್ನು ನೋಡ್ಕೊಬರೋಣ. ಈ ಹಿನ್ನೆಲೆಯನ್ನು ನಿಮಗೆ ತೋರಿಸುತ್ತಿದ್ದೇನೆ. ಓಕೆ, ಬನ್ನಿ ನೋಡ್ಕೊಬರೋಣ. ನೋಡ್ತಿದ್ದೀರಾ ಫ್ರೆಂಡ್ಸ್, ಹೇಗೆಲ್ಲ ಇದೆ ನಮ್ಮ ಶಿವಮೊಗ್ಗ ದಲ್ಲಿ ಗಣಪತಿ ಇಟ್ಟಿದ್ದಾರೆ ನೋಡಿ. ಈ ಗಣಪತಿಯನ್ನು ಎಲ್ಲ ನೋಡಿ, ಎಲ್ಲ ಪರ್ಚೇಸ್ ಮಾಡ್ತಿದ್ದಾರೆ. ಒಳ್ಳೊಳ್ಳೆ ಸೀಮಿತವಾಗಿ ಮಾಡಿದ್ದಾರೆ. ಯಾವ್ಯಾವ ಡಿಸೈನು ಯಾವ್ಯಾವ್ದು ಬೇಕು ನೋಡ್ತಾ ಇದ್ದಾರಲ್ಲ, ಹೇಗೆಲ್ಲ ಮಾಡಿದ್ದಾರೆ ಅಂತ. ದೊಡ್ಡ ಗಣಪತಿ ಬೇಕಾ, ಚಿಕ್ಕದು ಬೇಕಾ, ಯಾವ ರೀತಿ ಎಲ್ಲ ಬೇಕು ನಿಮಗೆ ಡಿಸೈನ್ ಆಗಿ ಇಟ್ಟಿದ್ದಾರೆ ನೋಡಿ. ಕಣ್ಣಿಂದ ನೋಡಿದ ತಕ್ಷಣ ನಮಗೆಲ್ಲ ಏನು ಅನಿಸುತ್ತೆ, ಎಲ್ಲನೂ ಬೇಕು, ಎಲ್ಲನೂ ತೊಗೋಬೇಕು ಅಂತ ಅನಿಸುತ್ತೆ. ನೋಡ್ತಾ ಇದ್ರಲ್ಲ ಗಣಪತಿ ಹೇಗೆಲ್ಲ ಇದೆ ಫ್ರೆಂಡ್ಸ್, ನೋಡಿ ನೀವೇನೆ ಹೇಗೆಲ್ಲ ಇದೆ. ಮತ್ತು ಎಲ್ಲರೂ ಪರ್ಚೇಸ್ ಮಾಡ್ತಾಯಿದ್ದಾರೆ. ಗಣಪತಿ ಯಾವ್ದು ಬೇಕು ಡಿಸೈನು ಎಲ್ಲರೂ ಬುಕ್ಕಿಂಗ್ ಮಾಡ್ಕೊಂಡಿರ್ತಾರೆ ನೋಡಿ. ನೆನ್ನೆನೇ ಎಲ್ಲ ಬುಕ್ಕಿಂಗ್ ಮಾಡಿಕೊಂಡು ನೋಡಿ ಎಲ್ಲ ತೊಗೋತಾ ಇದ್ದಾರೆ. ಎಲ್ಲ ಪರ್ಚೇಸ್ಗಳು ನಡೀತಾ ಇದೆ. ನೋಡ್ತಾ ಇದ್ರಲ್ಲ ಫ್ರೆಂಡ್ಸ್, ಹೇಗೆಲ್ಲ ಇದೆ ನಮ್ಮ ಗಣಪತಿ. ಶಿವಮೊಗ್ಗ ದಲ್ಲಿ ಗಣಪತಿ ಹಬ್ಬ ಫುಲ್ಲು ಜೋರಿದೆ ನಮ್ಮ ಶಿವಮೊಗ್ಗ ದಲ್ಲಿ. ನೋಡ್ತಿಲ್ಲ ಫ್ರೆಂಡ್ಸ್, ಹೇಗೆಲ್ಲ ಇದೆ ನೋಡ್ತಾ ಇದ್ರಲ್ಲ ನೋಡಿ ಫ್ರೆಂಡ್ಸ್, ಹೇಗೆಲ್ಲ ಡಿಸೈನ್ ಆಗಿ ಮಾಡಿದ್ದಾರೆ ಗಣಪತಿ. ಹೌದಾ? ಆದರೆ ಏನು ಅಂದರೆ ಎಲ್ಲ ಕಾಸ್ಟ್ಲಿ ರೇಟೆ ಎಲ್ಲ. ಎಷ್ಟು ಅಂದರೆ ಎಲ್ಲ 1000 ಮೇಲೆ ರೇಟ್ಗಳು ಇರ್ತವೆ ನೋಡಿ ಬ್ರದರ್. ನೋಡ್ತಾ ಇದ್ರಲ್ಲ ಎಲ್ಲರೂ ಹೇಗೆಲ್ಲ ಮಾಡಿದ್ದಾರೆ ನೋಡ್ದಾ, ಹೇಗೆಲ್ಲ ವ್ಯಾಪಾರ ಮಾಡ್ತಾ ಇದ್ದಾರೆ ನಮ್ಮ ಶಿವಮೊಗ್ಗ ದಲ್ಲಿ. ನೋಡ್ತಾ ಇರಲ್ಲ ಫ್ರೆಂಡ್ಸ್, ನೋಡಿ ನೀವೇನೆ ಹೇಗೆಲ್ಲ ಮಾಡ್ತಾ ಇದ್ದಾರೆ ನಮ್ಮ ಶಿವಮೊಗ್ಗ ದಲ್ಲಿ. ನೋಡ್ತಾರೆ ಹೇಗೆಲ್ಲ ಇದೆ ಗಣಪತಿ. ಓಕೆನಾ? ನೋಡಿ ಫ್ರೆಂಡ್ಸ್, ನೋಡಿ ಹೇಗೆಲ್ಲ ಇದೆ. ಮತ್ತು ಎಷ್ಟೆಲ್ಲ ಚೆನ್ನಾಗಿ ಡಿಸೈನ್ ಮಾಡಿದ್ದಾರೆ ನೋಡ್ತಾ ಇದ್ರಲ್ಲ, ಹೇಗೆಲ್ಲ ಡಿಸೈನ್ ಮಾಡಿದ್ದಾರೆ ಅಂತ. ಇವೆಲ್ಲ ಏನು ಅಂತಂದರೆ 1000 ಎಲ್ಲ ಇರುತ್ತೆ ನೋಡಿ ರೇಟ್ಸು. ಹಿಂದೆ ಇರೋದೆಲ್ಲ 1000 ನೋಡಿ. ಇವೆಲ್ಲ ಇದಾವಲ್ಲ, ಹಿಂದೆ ಇರೋದು 3000 ಇದಾವಂತೆ ನೋಡಿ. 3000 ರೇಟ್ಗಳು ಇವೆಲ್ಲ. ವೀಡಿಯೋಸ್ಗಳು ನೋಡ್ತಾ ಇರಲ್ಲ ಫ್ರೆಂಡ್ಸ್, ಹೇಗೆಲ್ಲ ಇದೆ ನೋಡಿ ಫ್ರೆಂಡ್ಸ್, ಹೇಗೆಲ್ಲ ಇದೆ, ಹೇಗೆಲ್ಲ ಮಾಡಿದ್ದಾರೆ ನೋಡಿ. ಇದೇ ನೋಡಲಿಕ್ಕೆಲ್ಲ ತುಂಬ ಚೆನ್ನಾಗಿದೆ ಅಲ್ಲ ಗಣೇಶ ಹಬ್ಬದ ಚತುರ್ಥಿಗಳು. ನೋಡಿ ಬ್ರದರ್ ಆ್ಯಂಡ್ ಸಿಸ್ಟರ್, ನೋಡಿ ಎಲ್ಲ ಹೇಗೆಲ್ಲ ಇದೆ. ಒಳ್ಳೆ ತುಂಬ ಚೆನ್ನಾಗಿ ಮಾಡಿದ್ದಾರೆ ಅಲ್ಲ ನೋಡಿ. ಒಬ್ಬರು ಪರ್ಚೇಸ್ ಮಾಡಿದ್ದಾರೆ, ಅಲ್ಲೊಬ್ಬರು ಆಲ್ರೆಡಿ ಪರ್ಚೇಸ್ ಮಾಡಿ ತಗೊಂಡು ಹೋಗ್ತಾ ಇದ್ದಾರೆ ನೋಡಿ. ಒಬ್ಬರು ಸೇಫಾಗಿ ಕುಣ್ಸ್ಕೊತಾ ಇದ್ದಾರೆ, ಬೇಬಿನ ಸೇಫಾಗಿ ಕೂರಿಸ್ಕೊಂಡು ನೋಡಿ ಗಣಪತಿ ಕೊಡ್ತಾ ಇದ್ದಾರೆ. ಅಲ್ಲೊಬ್ಬರು ವ್ಯಾಪಾರ ಮಾಡಿದ್ದಾರೆ, ಹೋಗ್ತಾ ಇದ್ದಾರೆ ಸರ್. ನೋಡಿ ಫ್ರೆಂಡ್ಸ್, ಒಬ್ಬರು ಹೂವನ್ನು ವ್ಯಾಪಾರ ಮಾಡ್ತಿದ್ದಾರೆ. ಎಲ್ಲ ರೇಟ್ಗಳು ಜಾಸ್ತಿಗಳಿದ್ದಾವೆ ಇವತ್ತು. ನೋಡ್ತಾ ಇದ್ರಲ್ಲ ಹೇಗೆ ವ್ಯಾಪಾರ ಮಾಡ್ತಾ ಇದ್ದಾರೆ. ಎಲ್ಲ ರೇಟ್ಗಳು ಜಾಸ್ತಿ. ಹೂವುಗಳು ಫುಲ್ಲು ರೇಟ್ ಜಾಸ್ತಿ ಇದೆ ಅಲ್ಲ ಸರ್?
ಎಲ್ಲ ಜಾಸ್ತಿ ಐತ್ರಿ. 100 ರೂಪಾಯಿ ಮೂರು ಮಾರ ನಾಲ್ಕು ಮಾರ ಕೊಡಕತ್ತೀವಿ.
100 ರೂಪಾಯಿಗೆ 3 ಬಾರ್ 4 ಮಾರಾ? ಬಿಡಿ ಹೂವು ಇಲ್ಲ ಸರ್? ಬಿಡಿ ಹೂವು ಇಲ್ವಾ?
ಬರ್ರಿ, ಅಷ್ಟು ಬರ್ರಿ, ಬೇಕಾರೆ 500 ರೂಪಾಯಿ ಕೊಟ್ಟು.
ನೋಡಿ, ಬಾಳೆದಿಂಡು ಎಲ್ಲರೂ ಪರ್ಚೇಸ್ ಮಾಡ್ಕೊ ಹೋಗ್ತಾರೆ. ಇವತ್ತು ಗೌರಿ ಗಣೇಶ ಹಬ್ಬ ಅಲ್ಲ, ನೋಡ್ತಾ ಇದ್ರಲ್ಲ ಹೇಗೆಲ್ಲ ಇದೆ ಅಂತ ನೋಡಿ. ಎಲ್ಲರೂ ಬಾಳೆದಿಂಡು ಮತ್ತು ಕಬ್ಬಿನ ಗರಿ ಎಲ್ಲ ತೊಗೊಂಡು ಹೋಗ್ತಾ ಇದ್ದಾರೆ. ನೋಡ್ತಾ ಇದ್ರಲ್ಲ ಫ್ರೆಂಡ್, ನೋಡಿ ಹೇಗೆಲ್ಲ ಇದೆ ಬಾಳೆದಿಂಡು, ಕಬ್ಬಿನ ಗರಿ. ಇವತ್ತು ಎಲ್ಲ ಗೌರಿ ಹಬ್ಬ, ಗಣೇಶ ಹಬ್ಬ ನೋಡಿ ಹೇಗೆಲ್ಲ ಮಾಡಿದ್ದಾರೆ. ನೋಡ್ದ ಎಷ್ಟು ವ್ಯಾಪಾರ ಮಾಡ್ತಿದ್ದಾರೆ. ಎಲ್ಲ ರೇಟ್ಗಳು ಜಾಸ್ತಿ ಇದೆ. ಸಾಯಂಕಾಲ ಆದರೆ ಹೂ ರೇಟೆಲ್ಲ ಕಮ್ಮಿ ಆಗುತ್ತೆ ನೋಡಿ. ಬ್ರದರ್ ಆ್ಯಂಡ್ ಸಿಸ್ಟರ್, ನೋಡ್ತಾ ಇದ್ರಲ್ಲ ಎಲ್ಲರೂ, ನೋಡಿ ಹೇಗೆಲ್ಲ ಇದೆ ನೋಡಿ ಫ್ರೆಂಡ್, ಹೇಗೆಲ್ಲ ಮಾಡ್ತಾ ಇದ್ದಾರೆ. ಪಾಪ ವ್ಯಾಪಾರ ಎಲ್ಲ ಹೊಟ್ಟೆಪಾಡಿ, ಪಾಪ ಹಬ್ಬ ಅಲ್ವಾ ಇವತ್ತು ಎಲ್ಲ. ನೋಡಿ ಇವತ್ತು ಬಾಳೆದಿಂಡು ಮತ್ತು ಕಬ್ಬಿನ ಗರಿ ನೋಡಿ. ಇವತ್ತು ಗೌರಿ ಹಬ್ಬಕ್ಕೆ ಬಾಳೆದಿಂಡು, ಕಬ್ಬಿನ ಗರಿ ಇವೇ ಪ್ರಾಮುಖ್ಯತೆ ವಿಶೇಷಗಳು ಇರ್ತವೆ ನೋಡಿ. ಯಾಕೆಂದರೆ ಬಾಳೆದಿಂಡು, ಕಬ್ಬಿನ ಗರಿ ಕಟ್ಟಿನಲ್ವ ಮಧ್ಯೆ ಗಣಪತಿ ಕುಣಿಸೋದು ಅಂತ ನಾನು ಹೇಳ್ತಾ ಇದ್ದೀನಿ. ನೋಡ್ತಾರಲ್ಲ ಎಷ್ಟೆಲ್ಲ ವ್ಯಾಪಾರ ನೋಡಿ. ಎಲ್ಲ ರೇಟ್ಗಳು ಜಾಸ್ತಿ ಇವತ್ತೆಲ್ಲ, ಎಲ್ಲ ರೇಟ್ಗಳು ಜಾಸ್ತಿಗಳಾಗಿದ್ದಾವೆ. ಬಾಳೆದಿಂಡು ಹಿಡಿದು ಕಬ್ಬು ಗರಿಯಿಂದ ಹಿಡಿದು ನೋಡಿ ಎಲ್ಲ ಪರ್ಚೇಸ್ ಮಾಡ್ತಾಯಿದ್ದಾರೆ, ಎಲ್ಲ ತಗೊಂಡು ಹೋಗ್ತಾರೆ. ಗಣಪತಿ ಕುಣಿಸ್ಬೇಕಲ್ವ ಮನೆಗಳಲ್ಲಿ, ಚಪ್ರಗಳು ಹಾಕಿ ನೋಡಿ ಹೇಗೆಲ್ಲ ಮಾಡ್ತಾಯಿದ್ದಾರೆ ಅಂತ ನೋಡ್ತಾ ಇದ್ರಲ್ಲ ಫ್ರೆಂಡ್ಸ್ ನೋಡಿ. ಮತ್ತೆ ನೋಡಿ ಫ್ರೆಂಡ್ಸ್, ಮಾವಿನ ಸೊಪ್ಪು ಇವು ಅಷ್ಟೇ, ಎಲ್ಲ ದುಡ್ಡಿಗೆ ನೋಡಿ ಎಲ್ಲ ಮಾಡ್ತಾಯಿದ್ದಾರೆ. ನೋಡಿದ್ರೆ ಯಾರು ಮಾವಿನ ಮರಗಳು ಇದ್ದಿದ್ದರೆ, ಯಾರು ಮಾವಿನ ಮರ ಇರ್ತವೆ ತುಂಬ ನೋಡಿ, ಅಲ್ಲೆಲ್ಲ ಕಿತ್ಕೊಂಡು ಬಂದು ನೋಡಿ ದುಡ್ಡಿಗೆ ಅವರು ಒಳ್ಳೆ ವ್ಯಾಪಾರ. ಎಲೆಯಿಂದ ಹಿಡಿದು ಹಣ್ಣಿಂದ ಹಿಡಿದು ಎಲ್ಲ ವ್ಯಾಪಾರ ಆಗುತ್ತೆ ನೋಡಿ. ಯಾವುದು ವೇಸ್ಟ್ಗಳಾಗಲ್ಲ ಈ ಹಬ್ಬಗಳಲ್ಲಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಓಕೆನಾ ಫ್ರೆಂಡ್ಸ್, thank you. ನೋಡಿ ಈಗೆಲ್ಲ ವ್ಯಾಪಾರಗಳು ನಡೀತಾ ಇದೆ. ನೋಡಿ ಫ್ರೆಂಡ್ಸ್, ಆ ರೀತಿ ಇದೆ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ ಎಲ್ಲರೂ ನೋಡಿ. ಹಾಂ, ನೋಡಿದ್ರಲ್ಲ ಫ್ರೆಂಡ್ಸ್, ಹೇಗೆಲ್ಲ ವಿಡಿಯೋ ಮಾಡಿದ್ದೀನಿ ಅಂತ. ಗಣೇಶ ಚತುರ್ಥಿ ನಮ್ಮ ಶಿವಮೊಗ್ಗ ದಲ್ಲಿ ಸಡಗರ ಹೇಗೆಲ್ಲ ಹಬ್ಬ ನಡೀತಿದೆ ಅಂತ ನೋಡಿದ್ರಲ್ಲ ನೋಡಿ. ಒಂದು 3-4 ಮಿನಿಟ್ಸ್ ನಾನು ವೀಡಿಯೋಸ್ ಮಾಡ್ತೀನಿ. ನಿಮಗೆ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಅಂತ ನಾನು ನಿಮಗೆ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you so much.